ಪ್ರಥಮದೊಳಗೆ ಗುರು ಗೋವಿಂದ ಭಟ್ಟರು ತಮ್ಮ ಮನೆಯಲ್ಲಿ ಫಸ್ಟ್ ಈಗೆಲ್ಲರೂ ಅ, ಆ, ಈ ಬರ್ಸ್ತಾರ. ಈಗಿನ ಒಂದು ಪಾಠಶಾಲೆ ಒಳಗೆ ಪ್ರಥಮ ಅ, ಆ, ಈ ಬರ್ಸಿದ್ರ.
ಹೌದು.
ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಓಂ ನಮ ಸಿದ್ಧಂ, ಗುರು ಗೋವಿಂದರದ ಓಂ ನಮ ಸಿದ್ಧಂ, ಓಂ ನಮ ಶಿವಾಯ ಅಲ್ಲ, ಓಂ ನಮ ಸಿದ್ಧಂ.
ಹ್ಮ್. ಹ್ಮ್. ಓಂ ನಮಃ ಸಿದ್ಧಂ.
ಎಲ್ಲರೂ ನೋಡ್ರಿ, ಇದು ಸಿದ್ಧಂ ಅಂತಕ್ಕಂಥ ಹೊಸ ಶಬ್ದ, ಯಾರೂ ಕೇಳಿಲ್ಲ.
ಹೌದು. ಹ್ಮ್.
ಸಿದ್ಧಂ ಅಂದ್ರೆ ಏನಪ್ಪ ಅಂದ್ರೆ ಓಂ ನಮ, ನೀನು ಇನ್ನು ಮುಂದೆ ಸಿದ್ಧಿಯಾಗು, ಸಿದ್ಧಿ ಯಾವುದಕ್ಕೆ ನೀನು ಸಿದ್ಧಂ ಅಂತಕ್ಕಂಥ ಒಂದು ನಾಮವನ್ನು ಯಾರು ಕೊಟ್ಟರು? ಗೋವಿಂದ ಭಟ್ರು ಕೊಟ್ಟರು. ಅದಕ್ಕೆ ಉಲ್ಲೇಖ ಅದಕ್ಕೆ ಏನು ಮಾಡಿದ್ರು, ಓಂ ನಮ ಸಿದ್ಧಂ ಅಂತಕ್ಕ ಮೊದಲನೇನಲ್ಲಿ ಅವರ ಕೈಯಿಂದ ಹಸ್ತಾಕ್ಷರದಿಂದ ಬರ್ಸಿದ್ರು.
ಹ್ಮ್.
ಅಲ್ಲಿಂದ ಓಂ ನಮ ಸಿದ್ಧಂ ಅಂತೇಳಿ ಬರ್ಕೊಂಡ್ರಲ್ಲ, ಅವಾಗ ಅವರ ಸಿದ್ಧಿಯೇ ಸಿದ್ಧಿ ಹಾಕೊಂತ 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 ಬಂದರು ಅಂತಕ್ಕಂಥ ಒಂದು ಇದರಿಂದ ಉಲ್ಲೇಖವನ್ನು ನಾವು ಕಲಿಬೇಕಾಗೈತೆ ಅದು.
ಓಕೆ. ಹ್ಮ್.
ಬನ್ನಿ.